ಉಡುಪಿಯ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಕಲಿ ಪರಶುರಾಮನ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗಿದೆ ಅನ್ನುವ ಆ ಪ್ರತಿಮೆಗೆ ಬಳಸಿರುವ ಲೋಹ ನಕಲಿ ಅಥವಾ ವಸ್ತು ನಕಲಿ ಅನ್ನುವ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು. ಕಾರ್ಕಳ ಪೊಲೀಸರು ಕೋರ್ಟ್ಗೆ ಹಾಗಂತ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಫೈಬರ್ ಪ್ರತಿಮೆ ಇದು ಅಂತ ಕಾಂಗ್ರೆಸ್ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು. ಅದರ ನಿಖರತೆಯನ್ನ ತಿಳಿಯೋದಕ್ಕೆ ಸರ್ಕಾರ ತನಿಖೆಗೆ ವಹಿಸಿತ್ತು. ಇದೀಗ ಆ ಪ್ರತಿಮೆ ಕಂಚಿನದ್ದಲ್ಲ, ಅಂದ್ರೆ ಅದರ ಅಗ್ರಿಮೆಂಟ್ ಕಂಚಿನದ್ದಿದೆ ಅಂತ ಹೇಳಲಾಗ್ತಾ ಇದೆ. ಕಂಚಿನಲ್ಲಿ ಪ್ರತಿಮೆ ಮಾಡ್ತೇವೆ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರತಿಮೆ ಬಗ್ಗೆ ಮತ್ತೆ ಈ ವರದಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ತಪ್ಪು ನಡೆದಿದೆಯಾ ಅನ್ನುವ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನಷ್ಟು ಪ್ರತಿಮೆ ಕಂಚಿನದ್ದ ಹಿತ್ತಾಳೆಯದ್ದ ಅಂದ್ರೆ ಪೊಲೀಸರ ವರದಿ ಪ್ರಕಾರ ಪ್ರತಿಮೆ ಹಿತ್ತಾಳೆಯದ್ದು ಅಂತ ಹೇಳಲಾಗ್ತಾ ಇದೆ. ಕಂಚಿನದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಹಿತ್ತಾಳೆಯದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಅಥವಾ ಯಾವ್ಯಾವ್ದಕ್ಕೆ ಬೆರೆಸಬಹುದಾದ ಮಿಶ್ರಣ ಏನು? ಯಾಕಂದ್ರೆ ಲೋಹದ ಪ್ರತಿಮೆಗಳು ಅಂದ ತಕ್ಷಣ ಪ್ಯೂರ್ ಲೋಹದಿಂದ, ಒಂದೇ ಲೋಹದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮಿಶ್ರಣ ಇರಬೇಕಾಗತ್ತೆ. ಸೊ ಆ ಮಿಶ್ರಣ ಯಾವುದು? ಈ ಎಲ್ಲ ಪ್ರಶ್ನೆಗಳು ಎತ್ತುವಂತೆ ಮಾಡಿದೆ. ಉಡುಪಿಯ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಕಲಿ ಪರಶುರಾಮನ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗಿದೆ ಅನ್ನುವ ಆ ಪ್ರತಿಮೆಗೆ ಬಳಸಿರುವ ಲೋಹ ನಕಲಿ ಅಥವಾ ವಸ್ತು ನಕಲಿ ಅನ್ನುವ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು. ಕಾರ್ಕಳ ಪೊಲೀಸರು ಕೋರ್ಟ್ಗೆ ಹಾಗಂತ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಫೈಬರ್ ಪ್ರತಿಮೆ ಇದು ಅಂತ ಕಾಂಗ್ರೆಸ್ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು. ಅದರ ನಿಖರತೆಯನ್ನ ತಿಳಿಯೋದಕ್ಕೆ ಸರ್ಕಾರ ತನಿಖೆಗೆ ವಹಿಸಿತ್ತು. ಇದೀಗ ಆ ಪ್ರತಿಮೆ ಕಂಚಿನದ್ದಲ್ಲ, ಅಂದ್ರೆ ಅದರ ಅಗ್ರಿಮೆಂಟ್ ಕಂಚಿನದ್ದಿದೆ ಅಂತ ಹೇಳಲಾಗ್ತಾ ಇದೆ. ಕಂಚಿನಲ್ಲಿ ಪ್ರತಿಮೆ ಮಾಡ್ತೇವೆ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರತಿಮೆ ಬಗ್ಗೆ ಮತ್ತೆ ಈ ವರದಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ತಪ್ಪು ನಡೆದಿದೆಯಾ ಅನ್ನುವ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನಷ್ಟು ಪ್ರತಿಮೆ ಕಂಚಿನದ್ದ ಹಿತ್ತಾಳೆಯದ್ದ ಅಂದ್ರೆ ಪೊಲೀಸರ ವರದಿ ಪ್ರಕಾರ ಪ್ರತಿಮೆ ಹಿತ್ತಾಳೆಯದ್ದು ಅಂತ ಹೇಳಲಾಗ್ತಾ ಇದೆ. ಕಂಚಿನದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಹಿತ್ತಾಳೆಯದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಅಥವಾ ಯಾವ್ಯಾವ್ದಕ್ಕೆ ಬೆರೆಸಬಹುದಾದ ಮಿಶ್ರಣ ಏನು? ಯಾಕಂದ್ರೆ ಲೋಹದ ಪ್ರತಿಮೆಗಳು ಅಂದ ತಕ್ಷಣ ಪ್ಯೂರ್ ಲೋಹದಿಂದ, ಒಂದೇ ಲೋಹದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮಿಶ್ರಣ ಇರಬೇಕಾಗತ್ತೆ. ಸೊ ಆ ಮಿಶ್ರಣ ಯಾವುದು? ಈ ಎಲ್ಲ ಪ್ರಶ್ನೆಗಳು ಎತ್ತುವಂತೆ ಮಾಡಿದೆ.
ಉಡುಪಿಯ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಕಲಿ ಪರಶುರಾಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನುವ ಆ ಪ್ರತಿಮೆಗೆ ಬಳಸಿರುವ ಲೋಹ ನಕಲಿ ಅಥವಾ ವಸ್ತು ನಕಲಿ ಅನ್ನುವ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು. ಕಾರ್ಕಳ ಪೊಲೀಸರು ಕೋರ್ಟ್ಗೆ ಹಾಗಂತ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಫೈಬರ್ ಪ್ರತಿಮೆ ಇದು ಅಂತ ಕಾಂಗ್ರೆಸ್ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು. ಅದರ ನಿಖರತೆಯನ್ನ ತಿಳಿಯೋದಕ್ಕೆ ಸರ್ಕಾರ ತನಿಖೆಗೆ ವಹಿಸಿತ್ತು. ಇದೀಗ ಆ ಪ್ರತಿಮೆ ಕಂಚಿನದ್ದಲ್ಲ, ಅಂದ್ರೆ ಅದರ ಅಗ್ರಿಮೆಂಟ್ ಕಂಚಿನದ್ದಿದೆ ಅಂತ ಹೇಳಲಾಗ್ತಾ ಇದೆ. ಕಂಚಿನಲ್ಲಿ ಪ್ರತಿಮೆ ಮಾಡ್ತೇವೆ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರತಿಮೆ ಬಗ್ಗೆ ಮತ್ತೆ ಈ ವರದಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ತಪ್ಪು ನಡೆದಿದೆಯಾ ಅನ್ನುವ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನಷ್ಟು ಪ್ರತಿಮೆ ಕಂಚಿನದ್ದ ಹಿತ್ತಾಳೆಯದ್ದ ಅಂದ್ರೆ ಪೊಲೀಸರ ವರದಿ ಪ್ರಕಾರ ಪ್ರತಿಮೆ ಹಿತ್ತಾಳೆಯದ್ದು ಅಂತ ಹೇಳಲಾಗ್ತಾ ಇದೆ. ಕಂಚಿನದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಹಿತ್ತಾಳೆಯದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಅಥವಾ ಯಾವ್ಯಾವ್ದಕ್ಕೆ ಬೆರೆಸಬಹುದಾದ ಮಿಶ್ರಣ ಏನು? ಯಾಕಂದ್ರೆ ಲೋಹದ ಪ್ರತಿಮೆಗಳು ಅಂದ ತಕ್ಷಣ ಪ್ಯೂರ್ ಲೋಹದಿಂದ, ಒಂದೇ ಲೋಹದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮಿಶ್ರಣ ಇರಬೇಕಾಗತ್ತೆ. ಸೊ ಆ ಮಿಶ್ರಣ ಯಾವುದು? ಈ ಎಲ್ಲ ಪ್ರಶ್ನೆಗಳು ಎತ್ತುವಂತೆ ಮಾಡಿದೆ. ಉಡುಪಿಯ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಕಲಿ ಪರಶುರಾಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನುವ ಆ ಪ್ರತಿಮೆಗೆ ಬಳಸಿರುವ ಲೋಹ ನಕಲಿ ಅಥವಾ ವಸ್ತು ನಕಲಿ ಅನ್ನುವ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು. ಕಾರ್ಕಳ ಪೊಲೀಸರು ಕೋರ್ಟ್ಗೆ ಹಾಗಂತ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಫೈಬರ್ ಪ್ರತಿಮೆ ಇದು ಅಂತ ಕಾಂಗ್ರೆಸ್ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು. ಅದರ ನಿಖರತೆಯನ್ನ ತಿಳಿಯೋದಕ್ಕೆ ಸರ್ಕಾರ ತನಿಖೆಗೆ ವಹಿಸಿತ್ತು. ಇದೀಗ ಆ ಪ್ರತಿಮೆ ಕಂಚಿನದ್ದಲ್ಲ, ಅಂದ್ರೆ ಅದರ ಅಗ್ರಿಮೆಂಟ್ ಕಂಚಿನದ್ದಿದೆ ಅಂತ ಹೇಳಲಾಗ್ತಾ ಇದೆ. ಕಂಚಿನಲ್ಲಿ ಪ್ರತಿಮೆ ಮಾಡ್ತೇವೆ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರತಿಮೆ ಬಗ್ಗೆ ಮತ್ತೆ ಈ ವರದಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ತಪ್ಪು ನಡೆದಿದೆಯಾ ಅನ್ನುವ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನಷ್ಟು ಪ್ರತಿಮೆ ಕಂಚಿನದ್ದ ಹಿತ್ತಾಳೆಯದ್ದ ಅಂದ್ರೆ ಪೊಲೀಸರ ವರದಿ ಪ್ರಕಾರ ಪ್ರತಿಮೆ ಹಿತ್ತಾಳೆಯದ್ದು ಅಂತ ಹೇಳಲಾಗ್ತಾ ಇದೆ. ಕಂಚಿನದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಹಿತ್ತಾಳೆಯದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಅಥವಾ ಯಾವ್ಯಾವ್ದಕ್ಕೆ ಬೆರೆಸಬಹುದಾದ ಮಿಶ್ರಣ ಏನು? ಯಾಕಂದ್ರೆ ಲೋಹದ ಪ್ರತಿಮೆಗಳು ಅಂದ ತಕ್ಷಣ ಪ್ಯೂರ್ ಲೋಹದಿಂದ, ಒಂದೇ ಲೋಹದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮಿಶ್ರಣ ಇರಬೇಕಾಗತ್ತೆ. ಸೊ ಆ ಮಿಶ್ರಣ ಯಾವುದು? ಈ ಎಲ್ಲ ಪ್ರಶ್ನೆಗಳು. ಉಡುಪಿಯ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಕಲಿ ಪರಶುರಾಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನುವ ಆ ಪ್ರತಿಮೆಗೆ ಬಳಸಿರುವ ಲೋಹ ನಕಲಿ ಅಥವಾ ವಸ್ತು ನಕಲಿ ಅನ್ನುವ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು. ಕಾರ್ಕಳ ಪೊಲೀಸರು ಕೋರ್ಟ್ಗೆ ಹಾಗಂತ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಫೈಬರ್ ಪ್ರತಿಮೆ ಇದು ಅಂತ ಕಾಂಗ್ರೆಸ್ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು. ಅದರ ನಿಖರತೆಯನ್ನ ತಿಳಿಯೋದಕ್ಕೆ ಸರ್ಕಾರ ತನಿಖೆಗೆ ವಹಿಸಿತ್ತು. ಇದೀಗ ಆ ಪ್ರತಿಮೆ ಕಂಚಿನದ್ದಲ್ಲ, ಅಂದ್ರೆ ಅದರ ಅಗ್ರಿಮೆಂಟ್ ಕಂಚಿನದ್ದಿದೆ ಅಂತ ಹೇಳಲಾಗ್ತಾ ಇದೆ. ಕಂಚಿನಲ್ಲಿ ಪ್ರತಿಮೆ ಮಾಡ್ತೇವೆ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರತಿಮೆ ಬಗ್ಗೆ ಮತ್ತೆ ಈ ವರದಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ತಪ್ಪು ನಡೆದಿದೆಯಾ ಅನ್ನುವ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನಷ್ಟು ಪ್ರತಿಮೆ ಕಂಚಿನದ್ದ ಹಿತ್ತಾಳೆಯದ್ದ ಅಂದ್ರೆ ಪೊಲೀಸರ ವರದಿ ಪ್ರಕಾರ ಪ್ರತಿಮೆ ಹಿತ್ತಾಳೆಯದ್ದು ಅಂತ ಹೇಳಲಾಗ್ತಾ ಇದೆ. ಕಂಚಿನದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಹಿತ್ತಾಳೆಯದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಅಥವಾ ಯಾವ್ಯಾವ್ದಕ್ಕೆ ಬೆರೆಸಬಹುದಾದ ಮಿಶ್ರಣ ಏನು? ಯಾಕಂದ್ರೆ ಲೋಹದ ಪ್ರತಿಮೆಗಳು ಅಂದ ತಕ್ಷಣ ಪ್ಯೂರ್ ಲೋಹದಿಂದ, ಒಂದೇ ಲೋಹದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮಿಶ್ರಣ ಇರಬೇಕಾಗತ್ತೆ. ಸೊ ಆ ಮಿಶ್ರಣ ಯಾವುದು? ಈ ಎಲ್ಲ ಪ್ರಶ್ನೆಗಳು ಎತ್ತುವಂತೆ ಮಾಡಿದೆ. ಉಡುಪಿಯ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಕಲಿ ಪರಶುರಾಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನುವ ಆ ಪ್ರತಿಮೆಗೆ ಬಳಸಿರುವ ಲೋಹ ನಕಲಿ ಅಥವಾ ವಸ್ತು ನಕಲಿ ಅನ್ನುವ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಪರಶುರಾಮ ಪ್ರತಿಮೆ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು. ಕಾರ್ಕಳ ಪೊಲೀಸರು ಕೋರ್ಟ್ಗೆ ಹಾಗಂತ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಫೈಬರ್ ಪ್ರತಿಮೆ ಇದು ಅಂತ ಕಾಂಗ್ರೆಸ್ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು. ಅದರ ನಿಖರತೆಯನ್ನ ತಿಳಿಯೋದಕ್ಕೆ ಸರ್ಕಾರ ತನಿಖೆಗೆ ವಹಿಸಿತ್ತು. ಇದೀಗ ಆ ಪ್ರತಿಮೆ ಕಂಚಿನದ್ದಲ್ಲ, ಅಂದ್ರೆ ಅದರ ಅಗ್ರಿಮೆಂಟ್ ಕಂಚಿನದ್ದಿದೆ ಅಂತ ಹೇಳಲಾಗ್ತಾ ಇದೆ. ಕಂಚಿನಲ್ಲಿ ಪ್ರತಿಮೆ ಮಾಡ್ತೇವೆ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರತಿಮೆ ಬಗ್ಗೆ ಮತ್ತೆ ಈ ವರದಿ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ತಪ್ಪು ನಡೆದಿದೆಯಾ ಅನ್ನುವ ಪ್ರಶ್ನೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನಷ್ಟು ಪ್ರತಿಮೆ ಕಂಚಿನದ್ದ ಹಿತ್ತಾಳೆಯದ್ದ ಅಂದ್ರೆ ಪೊಲೀಸರ ವರದಿ ಪ್ರಕಾರ ಪ್ರತಿಮೆ ಹಿತ್ತಾಳೆಯದ್ದು ಅಂತ ಹೇಳಲಾಗ್ತಾ ಇದೆ. ಕಂಚಿನದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಹಿತ್ತಾಳೆಯದ್ದು ಮಾಡಿದ್ರೆ ಜಾಸ್ತಿ ಮೊತ್ತ ಆಗತ್ತಾ, ಅಥವಾ ಯಾವ್ಯಾವ್ದಕ್ಕೆ ಬೆರೆಸಬಹುದಾದ ಮಿಶ್ರಣ ಏನು? ಯಾಕಂದ್ರೆ ಲೋಹದ ಪ್ರತಿಮೆಗಳು ಅಂದ ತಕ್ಷಣ ಪ್ಯೂರ್ ಲೋಹದಿಂದ, ಒಂದೇ ಲೋಹದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮಿಶ್ರಣ ಇರಬೇಕಾಗತ್ತೆ. ಸೊ ಆ ಮಿಶ್ರಣ ಯಾವುದು? ಈ ಎಲ್ಲ ಪ್ರಶ್ನೆಗಳು ಎತ್ತುವಂತೆ ಮಾಡಿದೆ.